ಹಿಂದೂ ಧರ್ಮಕ್ಕೇನು ಕಳಂಕ ತರಲಿಕ್ಕೇನು ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವೊಂದು ಸೂತ್ರಧಾರಿಗಳು ಪಾತ್ರಧಾರಿಗಳನ್ನು ತರ್ತಾ ಇದ್ದಾರೆ. ಅನನ್ಯ ಭಟ್ ಬಂದರು ನನ್ನ ಮಗಳು ಸುಜಾತ ಭಟ್ ಅಂಥೇಳಿ. ಆದರೆ ಆ ಸುಜಾತ ಭಟ್ ಇವತ್ತು ವಾಸಂತಿ ಅಣ್ಣ ಬಂದು ನನ್ನ ತಂಗಿ ಅಂಥೇಳಿ ಬಂದು ನ್ಯೂಸಲ್ಲಿ ಹೇಳಿದ್ರು. ಅದೇ ರೀತಿ ಇವ ಭೀಮಾ ಅಂತ ಬಂದ, ಅವನು ಮುಸುಕುಧಾರಿ ಹಾಕ್ಕೊಂಡು ಬಂದರು. ಇವತ್ತು ಅವ್ರದ್ದು ಕೂಡ ಮುಸುಕುಧಾರಿಯನ್ನು ಜನ ಕಳಚಿದ್ರು. ಅವನು ಯಾವುದೋ ಚಿನ್ನ ಅಂಥೇಳಿ ಕೇರಳದಿಂದ ಬಂದವನು. ದುಡ್ಡು ತೊಗೊಂಡು ಇವರೆಲ್ಲ ಪಾತ್ರಧಾರಿಗಳನ್ನು ರೆಡಿ ಮಾಡ್ತಾ ಇದ್ದಾರೆ. ಆದರೆ ಸನಾತನ ಧರ್ಮ ಯಾವಾಗಲೂ ಮುಗಿಸ್ಲಿಕ್ಕೆ ಯಾರ್ಲಿಂದನೂ ಸಾಧ್ಯನೇ ಇಲ್ಲ. ಮೊಘಲರ ಕಾಲದಿಂದ ಮತ್ತು ಬ್ರಿಟಿಷರಿಂದ ಎಷ್ಟೇ ಜನ ಸನಾತನ ಧರ್ಮವನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಸನಾತನ ಧರ್ಮ ಮುಗಿಸ್ಲಿಕ್ಕೆ ಯಾರ್ಲಿಂದನೂ ಸಾಧ್ಯ ಇಲ್ಲ. ಹಿಂದೂಗಳು ಇವಾಗ ಎಚ್ಚೆತ್ತುಕೊಳ್ತಾ ಇದ್ದಾರೆ. ನಾನು ಒಂದು ಹಿಂದೂಗಳಲ್ಲಿ ಒಂದು ಮನವಿ ಮಾಡ್ತೀನಿ. ಇವಾಗೇನು ಮಲಗಿದ ಹಿಂದೂಗಳು, ಕೆಲವೊಂದು ಮಲಗಿದ ಹಿಂದೂಗಳು ಅವರೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಎಚ್ಚೆತ್ಕೊಳ್ಬೇಕಂತ ಹೇಳಿ ಹಿಂದೂಗಳಲ್ಲಿ ನಾನು ಮನವಿ ಮಾಡ್ತೀನಿ.